ಇವತ್ತು ಹೊಸ ಒಂದು ಹೆಲ್ಮೆಟ್ ತಂದಿದ್ದೀವಿ. ನಮ್ಮ ಫ್ರೆಂಡ್ಸು ತುಂಬಾ ಕೇಳ್ತಾ ಇದ್ರು, ನೀನು ನಾನು ಆಲ್ರೆಡಿ ಒಂದು ತೊಗೊಂಡಿದ್ದೆ ಹೆಲ್ಮೆಟು, ನೀನು ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ. ಸೊ ಹೊಸದಾಗಿ ನಮ್ಮ ಬೆಳಗಾವಿಯಲ್ಲಿ ಒಂದು ಸ್ಟೋರ್ ಹೊಸದಾಗಿ ಓಪನ್ ಆಗಿದೆ. ನಾನು ಅಲ್ಲಿ ಒಂದು ವಾಕ್ ರೌಂಡ್ ಮಾಡಬೇಕಂತ ಹೋಗಿದ್ದೆ ಅವಾಗ. ತುಂಬ ವೆರೈಟೀಸ್ ಇದೆ ಅವ್ರ ಹತ್ರ. ಸೊ ನಮಗೆ ಒಂದು ಇಷ್ಟ ಆಯಿತು, ಅಲ್ಲಿಂದ ಒಂದು ಹೆಲ್ಮೆಟ್ ತಂದಿದ್ದೀವಿ. ಇವತ್ತು ಅದನ್ನು ಅನ್ಬಾಕ್ಸ್ ಮಾಡೋಣ. ಸೊ ಇದು S M K Typhoon ಅಂತ ಮಾಡೆಲ್ ಬಂದು ಮಾರ್ಕೆಟ್ನಲ್ಲಿರೋ ಎಲ್ಲ ಒಂದು ಫೀಚರ್ಸ್ ಇದೆ ಇದರಲ್ಲಿ. ಅಂದರೆ E C twenty two point zero six certification ಇದೆ, safety standard plus D O T certified ಇದೆ, ಹಾಗೆ ಐಸ್ ಅಂತೂ ಇದೆ ಇದೆ. ಸೊ ಬನ್ನಿ ಇದರ ಒಂದು ಏನು ಶೋಕೇಸ್ ಮಾಡ್ತೀನಿ ನಿಮಗೆ ನೋಡಿ. ಫಸ್ಟು ಬಾಕ್ಸ್ ಅನ್ಬಾಕ್ಸ್ ಮಾಡಿದ್ಮೇಲೆ ಈ ಥರ ಒಂದು ಬ್ಯಾಗ್ ಇರುತ್ತೆ ಇದರಲ್ಲಿ. ಆಮೇಲೆ ಇನ್ಬಾಕ್ಸ್ನಲ್ಲಿ ಒಂದು ಬ್ಯಾಲಕ್ಲವ ಕೊಡ್ತಾರೆ ನಿಮಗೆ ಗಿಫ್ಟ್ ಅಂತ. ಇದು ಕೆಲಸದಲ್ಲ, ಈಗ ಇದನ್ನು ಅನ್ಬಾಕ್ಸ್ ಮಾಡ್ತೀವಿ. ಇದು ನಮ್ದು ದೇಡ್ನೂರು ರೂಪಾಯಿ ಚಡ್ಡಿ ಇದೆ ಇದು. ಕಲರ್ ನೋಟ ಬಾರ್ಡರ್ ಲೈನ್ ಸೇಮ್ ಇದೆ. ಏನು ಎಕ್ಸೈಟ್ಮೆಂಟ್ ಗೊತ್ತಾ, ಒಂದು ಬೈಕ್ನ ಗೇರ್ಸನ್ನು ಓಪನ್ ಮಾಡ್ಬೇಕಂದ್ರೆ ಕಣ್ ಮಕ್ಕಳ ಜ್ಯುವೆಲರಿ ಇವೆಲ್ಲ. ನೋಡಿ ಈ ಥರ ಒಂದು ಲುಕ್ ಇದೆ ಇದರದ್ದು. ಪಿನ್ ಲಾಕ್ ತರ್ಟಿ ಸರ್ಟಿಫೈಡ್ ಕೂಡ ಇದೆ. ಅಂದರೆ ಪಿನ್ ಲಾಕ್ ತರ್ಟಿ ಅಂದರೆ ನಿಮಗೆ ಮಳೆಗಾಲದಲ್ಲಿ ಮತ್ತು ಚಳಿನಲ್ಲಿ ಉಸಿರಾಡಬೇಕಾದ್ರೆ ಫಾಗ್ ಎಲ್ಲ ಜಮೆ ಆಗುತ್ತೆ ಇದರಲ್ಲಿ. ಸೊ ಸ್ವಲ್ಪ ರೈಡ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ ರೈಡರ್ಸ್ಗಳಿಗೆ. ಸೊ ಇದರಲ್ಲಿ ನಿಮಗೆ ಪಿನ್ ಲಾಕ್ ತರ್ಟಿ ಕೂಡ ಕೊಟ್ಟಿದ್ದಾರೆ. ಸೊ ಅದರಿಂದ ಯಾವುದೇ ಥರ ಒಂದು ಫಾಗ್ ಇಲ್ಲಿ ಕ್ರಿಯೇಟ್ ಆಗೋದಿಲ್ಲ. ಮತ್ತು ಇದರ ಜೊತೆ ಬಿಲ್ಟ್ ಇನ್ ಸನ್ ವೈಸರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿಂದ ನೀವು ಅದನ್ನು ಮೂವ್ ಮಾಡ್ಬೋದು. ಸೊ ಇಲ್ಲಿ ನೀವು ಹೊರಗಡೆನೇ ನಿಮ್ಗೊಂದು ಫಿಸಿಕಲ್ ಬಟನ್ ಕೊಟ್ಟಿದ್ದಾರೆ, ಅದನ್ನು ಓಪನ್ ಮಾಡಲಿಕ್ಕೆ ಮತ್ತು ಕ್ಲೋಸ್ ಮಾಡಲಿಕ್ಕೆ. ಒಂದು ಪ್ರೀಮಿಯಂ ಕ್ವಾಲಿಟಿಯ ಕುಷನಿಂಗ್ ಕೂಡ ಇದೆ. ಫ್ಯಾಬ್ರಿಕ್ಕು ಪ್ಯಾಡಿಂಗ್ ಎಲ್ಲ ಒಂದು ಸಾಫ್ಟ್ ಇದೆ ಮತ್ತು ಫರ್ಮ್ ಇದೆ. ತುಂಬ ಒಂದು ಒಳ್ಳೆಯ ಕ್ವಾಲಿಟಿ ಕೊಟ್ಟಿದ್ದಾರೆ. ಸೊ ನೀವು I S I ಸರ್ಟಿಫಿಕೇಷನನ್ನು ನೋಡ್ಬೋದು, ಡಾಟ್ ಸರ್ಟಿಫಿಕೇಷನ್ ಇದೆ, E C twenty two point zero six ಅಂದರೆ ಒಂದು ಹೆಲ್ಮೆಟ್ನಲ್ಲಿ ಇರಬೇಕಾದಂತಹ ಎಲ್ಲ ಸೇಫ್ಟಿ ಸ್ಟ್ಯಾಂಡರ್ಡ್ ಕೂಡ ಇದರಲ್ಲಿ ಇದೆ. ಹಾಗೆ ವೇಟ್ ಡಿಸ್ಟ್ರಿಬ್ಯೂಷನ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಟೋಟಲ್ ಇದರ ಒಂದು ವೇಟ್ ನೋಡಿದರೆ ನೀವು fifteen hundred and seventy five grams ಇದೆ. ಇಲ್ಲಿ ಎಸ್ ಎಮ್ ಕೆ ಬ್ರ್ಯಾಂಡಿಂಗ್ ಕೂಡ ಕೊಟ್ಟಿದ್ದಾರೆ. ಎಸ್ ಎಮ್ ಕೆ ಒಂದು ನಮ್ಮ ಇಂಡಿಯನ್ ಬ್ರ್ಯಾಂಡೇ ಇದೆ. ಹಾಗೆ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯನ್ನು ಬಳಸಿ ಒಂದು ಟಾಪ್ ನಾಚ್ ಕ್ವಾಲಿಟಿ ನೊಂದಿಗೆ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಇದು.
ಸೊ ಇದರಲ್ಲಿ ಒಂದು ರಿಮೂವೇಬಲ್ ಸ್ಪಾಯ್ಲರ್ ಕೂಡ ಕೊಟ್ಟಿದ್ದಾರೆ. ಎರಡಿದೆ ಇದರಲ್ಲಿ. ಒಂದನ್ನು ರಿಮೂವ್ ಮಾಡಿ ನೀವು ಒಂದು ಸ್ವಲ್ಪ ಅದರ ವೇಟನ್ನು ತಕ್ಕ ಮಟ್ಟಿಗೆ ರಿಡ್ಯೂಸ್ ಕೂಡ ಮಾಡ್ಬೋದು. ಜೊತೆಗೆ ನಿಮಗೆ ಎಲ್ಲ ಸೇಫ್ಟಿ ಸ್ಟ್ಯಾಂಡರ್ಡ್ ಜೊತೆಗೆ ಇದರಲ್ಲಿ ನಿಮಗೆ ಡಬಲ್ ಡೀರಿಂಗ್ ಕೂಡ ಸಿಗತ್ತೆ. ಸೊ ಇದು ಒಂದು ರೈಡ್ ಮಾಡಬೇಕಾದ್ರೆ ಸೇಫ್ಟಿ ನಿಮಗೆ ಪ್ರೊಟೆಕ್ಷನ್ ಅಂತ ಹೇಳ್ಬೋದು. ಏರ್ ವೆಂಟಿಲೇಷನ್ಗೋಸ್ಕರ ಇಲ್ಲಿ ಒಂದು ಸ್ಲೈಡರ್ ಬಟನ್ ಕೂಡ ಕೊಟ್ಟಿದ್ದಾರೆ. ಹಾಂ, ಇಲ್ಲಿದೆ, ಆಲ್ರೆಡಿ ಓಪನ್ ಇದೆ ಅನ್ಸುತ್ತೆ. ಇಲ್ಲಿಂದ ನಮಗೆ ಒಂದು ಏರ್ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ ಹೆಲ್ಮೆಟ್ ಒಳಗಡೆನು, ಸ್ವೆಟ್ಟಿಂಗ್ ಎಲ್ಲ ಆಗೋದಿಲ್ಲ. ಇದುವೇ ಒಂದು ಮಾಡೆಲ್ನ series S M K Typhoon ಅಂತ, S M K Typhoon R series. ಇದರ ಏರೋಡೈನಾಮಿಕ್ಸ್ ಕೂಡ ಶಾರ್ಪ್ ಎಡ್ಜ್ನೊಂದಿಗೆ ಇದೆ. ಸೊ ನೀವು ಬೈಕ್ ಮೇಲೆ ಈ ಹೆಲ್ಮೆಟನ್ನು ಹಾಕೊಂಡು ರೈಡ್ ಮಾಡಬೇಕಾದ್ರೆ ಇವನ್ ಶಾರ್ಪ್ ಲುಕ್ ನಿಮಗೆ ಕೊಡುತ್ತೆ. ಸೊ ಹೆಚ್ಚಾಗಿ ಒಂದು ಸ್ಪಾಯ್ಲರ್ ಕರ್ವಿ ಡಿಸೈನಲ್ಲಿ ಇರುತ್ತೆ ಜಾಸ್ತಿ ಮಾರ್ಕೆಟ್ನಲ್ಲಿ ಬರ್ತಕ್ಕಂಥ ಹೆಲ್ಮೆಟ್ಸ್ನಲ್ಲಿ. ಸೊ ಇದು ಕರ್ವ್ ಇರುತ್ತೆ ಶೇಪ್, ಶಾರ್ಪ್ ಎಡ್ಜಸ್ ಇದ್ರೆ ನಿಮಗೆ ಒಂದು ಇದು ಅಗ್ರೆಸಿವ್ ಲುಕ್ ಅನ್ನು ಕೊಡುತ್ತೆ. ಜೊತೆಗೆ ಇದರಲ್ಲಿ ಒಂದು ಇದು ಪಿನ್ ಲಾಕ್ ಸರ್ಟಿಫಿಕೇಶನ್ ಇರ್ತಕ್ಕಂಥ ವಾರಂಟಿ ಕಾರ್ಡ್ ಇದೆ. ಟೋಟಲಿ ಒನ್ ಇಯರ್ ವಾರಂಟಿ ಇದೆ ಹೆಲ್ಮೆಟ್ಗೆ. ಹಾಗೆ ಇದರಲ್ಲಿ ಒಂದು ಕೀ ಚೈನ್ ಕೂಡ ಕೊಟ್ಟಿರ್ತಾರೆ. ಸೊ ನಿಮ್ಮ ಬೈಕ್ನ ಕೀ ಇದರಲ್ಲಿ ಹಾಕಿ ನೀವು ಯೂಸ್ ಮಾಡ್ಬೋದು. ಇದಿಷ್ಟು ಇದರ ಬಾಕ್ಸ್ ಎಕ್ಸೆಸರಿ. ಇದರೊಂದು ರೈಡ್ನ ಅನುಭವನ ನೆಕ್ಸ್ಟ್ ಒಂದು ವ್ಲಾಗ್ನಲ್ಲಿ ಮಾಡಿ ನಿಮ್ಗೆ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.